ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿ ಎಪಿಸೋಡಲ್ಲೂ ನಾನು ಮಾತಾಡ್ತಾ ಇದ್ದೆ, ಈ ಸರಿನೂ ನಾನು ಮಾತಾಡ್ತೀನಿ, ಆದರೆ ಮಾತನಾಡೋ ವಿಚಾರ ಬೇರೆಯವರದ್ದು. ಖ್ಯಾತ ಲೇಖಕಿ ಹಾಗೂ ಆಪ್ತ ಸಲಹೆಗಾರರಾಗಿರುವಂತಹ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಒಂದು ಅಂಕಣವನ್ನು ಬರೀತಾರೆ, ಅಂದರೆ ಒಂದು ಪ್ರಶ್ನೋತ್ತರದ ಅಂಕಣವನ್ನು ನಡೆಸ್ಕೊಡ್ತಾರೆ. ಆಪ್ತ ಮಾತು ಎನ್ನುವಂತಹ ಹೆಸರಿನ ಈ ಅಂಕಣ ನಿಜವಾಗಿಯೂ ಆಪ್ತ ಮಾತೇ ಆಗಿರುತ್ತೆ. ಇಲ್ಲಿ ಬೇರೆ ಬೇರೆ ಪ್ರಶ್ನೆಗಳು ಬರುತ್ತೆ, ನಮ್ಮ ಓದುಗರು ಪ್ರಶ್ನೆಯನ್ನು ಕೇಳ್ತಾರೆ, ಅದಕ್ಕೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಉತ್ತರವನ್ನು ಕೊಡ್ತಾರೆ. ಯಾವ ಪ್ರಶ್ನೆ ಯಾವ ಉತ್ತರ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಿಮ್ಮೆದುರು ಇಡ್ತಾ ಇದ್ದೀನಿ. ಅಂದರೆ ಇಡೀ ಪ್ರಶ್ನೆಯನ್ನು ದೀರ್ಘವಾಗಿ ನಾನೇನು ಓದಲ್ಲ, ಉತ್ತರವನ್ನು ದೀರ್ಘವಾಗಿ ಹೇಳಲ್ಲ, ಸಾರಾಂಶ ಹೇಳ್ಕೊತಾ ಇದ್ದೀನಿ. ಪ್ರಶ್ನೆ ಏನಿದೆ ಅಂದರೆ, ಇಲ್ಲಿ ಒಬ್ಬ ತಂದೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರ ಪ್ರಶ್ನೆ, ಅವರಿಗೆ ಇಬ್ಬರು ಗಂಡು ಮಕ್ಕಳು. ಆ ತಂದೆಗೆ ಇಬ್ಬರು ಗಂಡು ಮಕ್ಕಳಲ್ಲಿ ಮೊದಲನೆಯ ಮಗ ಪ್ರೀತಿಸಿ ಮದುವೆಯಾಗಿದ್ದಾನೆ. ಎರಡನೆಯ ಮಗನಿಗೆ ಆಗಲೇ ಮೂವತ್ತೈದು ವರ್ಷ ವಯಸ್ಸಾಗಿದೆ. ಮದುವೆಗಾಗಿ ಹುಡುಕ್ತಾ ಇದ್ದಾರೆ. ಆದರೆ ಎಲ್ಲಿಯದೇ ಸಂಬಂಧ ಬಂದರೂ, ಯಾವ ಹುಡುಗಿಯ ಒಂದು ಪ್ರಪೋಸಲ್ ಬಂದ್ರೂ ಇವರ ಹೆಂಡತಿ ಇದ್ದಾರಲ್ಲ, ಅಂದರೆ ಯಾರು ಪತ್ರ ಬರೆದಿದ್ದಾರಲ್ಲ ಅವರ ಪತ್ನಿ, ಅವರು ಹುಡುಗನ ತಾಯಿ, ಅವರು ಯಾವ ಹುಡುಗಿಯನ್ನು ಒಪ್ಕೊಳ್ತಾ ಇಲ್ಲ, ಬೇಡ ಬೇಡ ಅಂತ ನಿರಾಕರಿಸ್ತಾರೆ. ಹೀಗೆ ನಿರಾಕರಿಸಿರೋದ್ರಿಂದಲೇ ನನ್ನ ಮಗನಿಗೆ ಇಷ್ಟು ವಯಸ್ಸಾಗ್ತಾ ಬಂದೋಯ್ತು, ಅವನ ಮದುವೆ ಆಗತ್ತೋ ಇಲ್ವೋ ಅನ್ನುವ ಒಂದು ಆತಂಕ ಎದುರಾಗಿದೆ. ಅಷ್ಟೇ ಅಲ್ಲ, ನನ್ನ ಹೆಂಡತಿಯ ಸ್ವಭಾವ ಇದೆಯಲ್ಲ, ಅದು ಒಂದು ರೀತಿಯ ಹಠಮಾರಿ ಸ್ವಭಾವ. ಅವಳು ಹೇಳಿದ್ದೇ ಆಗಬೇಕು ಅಂತ ಹೇಳ್ತಾಳೆ. ಅವಳು ಯಾರನ್ನು ಅಷ್ಟು ಸುಲಭಕ್ಕೆ ಒಪ್ಕೊಳ್ಳೋದೇ ಇಲ್ಲ, ತನ್ನದೇ ಸರಿ ಅಂತ ವಾದಿಸ್ತಾಳೆ. ಅವಳ ಈ ಸ್ವಭಾವದಿಂದಾಗಿಯೇ ನನ್ನ ಮಗನ ಮದುವೆ ಕೂಡ ನಿಧಾನ ಆಗ್ತಾ ಇದೆ ಅನ್ನೋದು ನನಗೆ ಅರ್ಥವಾಗುತ್ತೆ. ಮೊದಲನೇ ಮಗನ ಮದುವೆಗೂ ಇವಳು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ಲು, ಮದುವೆಗೆ ಇವಳು ಬರಲಿಲ್ಲ ಕೂಡ. ಆದರೂ ಮಗ ಹಠ ಹಿಡಿದು ಅವಳನ್ನು ಮದುವೆ ಮಾಡಿಕೊಂಡ. ಇಲ್ಲದೆ ಹೋದರೆ ಮೊದಲನೇ ಮಗನ ಮದುವೆಯೂ ಆಗ್ತಿತ್ತೋ ಆಗ್ತಿರ್ಲಿಲ್ವೋ. ಇವಳ ಈ ಹಠದ ಸ್ವಭಾವದಿಂದಾಗಿ ಸಾಕಷ್ಟು ನೊಂದ್ಬಿಟ್ಟಿದ್ದೀನಿ. ನನ್ನ ಸಮಸ್ಯೆಗೆ ಪರಿಹಾರ ಏನು? ಇದು ಅವರ ಪತ್ರದ ಒಂದು ಸಾರಾಂಶವಾಗಿತ್ತು. ಉತ್ತರವನ್ನು ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಏನು ಕೊಟ್ಟಿದ್ದಾರೆ ಅದರ ಸಂಕ್ಷಿಪ್ತವನ್ನು ಹೇಳ್ತೀನಿ. ಬಹುಶಃ ಇದು ನಮಗೆಲ್ಲರಿಗೂ ಅನ್ವಯ ಆಗೋದ್ರಿಂದ ನಾನು ಈ ಪ್ರಶ್ನೋತ್ತರವನ್ನು ಇಲ್ಲಿ ತಗೊಂಡೆ. ಉತ್ತರ ಏನು ಅಂದರೆ, ನಾವು ಏನು ಇಲ್ಲಿ ಮಹಿಳೆ ಒಂದು ಹಠದ ಸ್ವಭಾವ ಅಂತ ಹೇಳ್ತೀವಲ್ಲ, ಡಾಕ್ಟರ್ ಶಾಂತಾ ನಾಗರಾಜ್ ಹೇಳ್ತಾರೆ ಇದು ಹಠದ ಸ್ವಭಾವ, ಇದು ಇವರ ಸ್ವಭಾವ ಅಂತ ನಾವು ಸುಮ್ಮನಿರೋದು ಅಲ್ಲ.
ಇದು ಒಂದು ರೀತಿಯ ಡಿಸಾರ್ಡರ್ ಆಗಿರಬಹುದು. ಹೌದು, ಇದು ಕೂಡ ಒಂದು ಮಾನಸಿಕ ವ್ಯತ್ಯಯದ ಹಾಗೆ ಇರುತ್ತೆ. ಬಹಳಷ್ಟು ಜನ ಮಹಿಳೆಯರನ್ನ, ಬಹಳಷ್ಟು ಜನ ಪುರುಷರನ್ನು ನಾವು ನೋಡ್ತೀವಿ. ಅವರು ಬೇರೆ ಯಾರನ್ನೂ ಒಪ್ಕೊಳ್ಳೋಕೆ ಇಷ್ಟಪಡಲ್ಲ, ಬೇರೆ ಯಾರನ್ನೂ ಕೂಡ ಒಂದು ಹೊಗಳೋದಾದರೂ ಮೆಚ್ಚೋದಾದರೂ ಸಾಧ್ಯ ಆಗಲ್ಲ ಅವರಿಗೆ. ಅವರಲ್ಲಿ ಇರುವಂತಹ ಈ ಒಂದು ವ್ಯತ್ಯಯದಿಂದಾಗಿ, ಮಾನಸಿಕ ವ್ಯತ್ಯಯದಿಂದಾಗಿ ಬೇರೆಯವರನ್ನ ಸಹಿಸಿಕೊಳ್ಳುವುದು, ಬೇರೆಯವರನ್ನ ಒಪ್ಪಿಕೊಳ್ಳುವುದು ಅವರಿಗೆ ಕಷ್ಟವಾಗುತ್ತೆ. ಅದು ಅವರಿಗೆ ಗೊತ್ತಾಗಲ್ಲ ನಾನು ಯಾಕೆ ಹೀಗೆ ವರ್ತಿಸ್ತಿದ್ದೀನಿ ಅಂತ. ಎಲ್ಲರ ಬಗ್ಗೆಯೂ ಒಂದು ರೀತಿಯ ಕೀಳರಿಮೆಯ ಭಾವನೆ ಅವರಿಗಿರುತ್ತೆ. ಅಂದರೆ ತನ್ನ ಬಗ್ಗೆ ತನಗೆ ಮೇಲರಿಮೆ, ಬೇರೆಯವರನ್ನ ಕೀಳಾಗಿ ನೋಡುವಂಥ ಒಂದು ಮನಸ್ಥಿತಿ ಇರುತ್ತೆ. ಹಾಗಾಗಿ ಅವರು ಬೇರೆಯವರು ಯಾರೂ ಸರಿ ಇಲ್ಲ ಅಂತ ಅನ್ನಿಸ್ತಾ ಇರ್ತಾರೆ. ಹಾಗಾಗಿ ಅವರು ಬೇರೆಯವರು ಯಾರೂ ಸರಿ ಇಲ್ಲ ಎನ್ನುವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಇದು ಸ್ವಭಾವ ಅಲ್ಲ, ಮಾನಸಿಕ ವ್ಯತ್ಯಯವೂ ಆಗಿರಬಹುದು ಅನ್ನೋದನ್ನು, ಒಂದು ಡಿಸಾರ್ಡರ್ ಅನ್ನುವುದನ್ನು ಅವರು ಹೇಳಿದ್ರೆ, ಮಗನ ವರ್ತನೆ ಇದೆಯಲ್ಲ, ತಾಯಿ ಹಾಕಿದ ಗೆರೆಯನ್ನ ದಾಟಲಾರದ, ತನಗೆ ಏನು ಇಚ್ಛೆ ಇದೆ ಅನ್ನೋದನ್ನು ವ್ಯಕ್ತಪಡಿಸಲಾರದ, ತನಗೇನು ಬೇಕೋ ಅದನ್ನು ಪಡೆಯಲಾರದಂತಹ ಮೂವತ್ತೈದು ವರ್ಷದ ಮಗ, ಇವನು ಈಗಾಗಲೇ ಒಳ್ಳೆಯ ಹುದ್ದೆಯಲ್ಲಿದ್ದಾನೆ, ಒಳ್ಳೆಯ ಕೆಲಸದಲ್ಲಿದ್ದಾನೆ, ಆದರೂ ತಾಯಿಯ ಮಾತನ್ನು ಮೀರಲಾರದೆ ಹೋದಂತಹ ಮಗ. ಇದು ಒಂದು ಪ್ಯಾರಾಸೈಟ್ ಡಿಸಾರ್ಡರ್ ಅಂತ ಕರೀತಾರೆ ಶಾಂತಾ ನಾಗರಾಜ್ ಅವರು. ಅಂದರೆ ಒಂದು ಅವಲಂಬಿತವಾಗಿ ಹೋಗ್ಬಿಡೋದು, ಇನ್ನೊಬ್ಬರಿಗೆ ಅವಲಂಬಿತವಾಗಿ ಬದುಕಿ ಬಿಡೋದು. ತನಗೆ ಆರ್ಥಿಕವಾದಂತಹ ಎಲ್ಲ ಅನುಕೂಲವಿದೆ, ತನಗೆ ಶಿಕ್ಷಣವಿದೆ, ತನಗೆ ಒಳ್ಳೆಯ ಹುದ್ದೆ ಇದೆ, ಆದರೂ ಕೂಡ ತನ್ನ ಬದುಕಿನ ನಿರ್ಧಾರವನ್ನು ತಾನು ತೆಗೆದುಕೊಳ್ಳಲಾರದಂತಹ ಒಂದು ಮನಸ್ಥಿತಿ ಇದು. ಇಂತಹ ಒಂದು ಮನಸ್ಥಿತಿ ಇರೋದ್ರಿಂದಲೇ ಮಗ ತಾಯಿಯನ್ನು ವಿರೋಧಿಸಲಾರ, ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾರ. ಹಾಗಾಗಿ ತನಗೆ ಒಂದು ಹುಡುಗಿ ಇಷ್ಟವಾದರೂ ಕೂಡ ಅದು ನನಗೆ ಇಷ್ಟ, ನಾನು ಮದುವೆ ಆಗ್ತೀನಿ ಅಂತ ತಾಯಿಯ ಎದುರು ಹೇಳಲಾರ, ತಾಯಿಗೆ ಎಲ್ಲ ನಿರ್ಧಾರವನ್ನು ಬಿಟ್ಟುಬಿಟ್ಟಿರ್ತಾನೆ. ಒಂದು ಕನ್ಕ್ಲೂಷನ್ ಆಗಿ ಶಾಂತಾ ನಾಗರಾಜ್ ಅವರು ಏನು ಹೇಳ್ತಾರೆ ಅಂದರೆ, ಈ ವಯಸ್ಸಿನಲ್ಲಿ, ಅಂದರೆ ಇಲ್ಲಿ ಒಬ್ಬ ಪುರುಷರು ಪ್ರಶ್ನೆ ಕೇಳಿದ್ದು ತಾನೆ, ಅವರಿಗೆ ಉತ್ತರ ಕೊಡಬೇಕಲ್ವಾ. ನಿಮ್ಮ ಪತ್ನಿಯನ್ನ ಈ ವಯಸ್ಸಿನಲ್ಲಿ ಬದಲಾಯಿಸೋದು, ಅವರನ್ನು ತಿದ್ದೋದು ಕಷ್ಟ, ಅವರನ್ನು ಅರ್ಥ ಮಾಡಿಸ್ಕೊಳ್ಳೋದು, ಅವರೇ ಅರ್ಥ ಮಾಡ್ಕೊಳ್ಳೋದು ಕಷ್ಟವಾಗ್ಬೋದು. ಹಾಗಾಗಿ ಈಗ ಮಗ ಇದ್ದಾನಲ್ಲ, ಅವನು ಹೇಗೆ ಬದಲಾಗಬಹುದು ಎನ್ನುವುದನ್ನು ಅರ್ಥ ಮಾಡಿಕೊಂಡು, ತಾನು ಆಪ್ತ ಸಲಹೆಗಾರರ ನೆರವನ್ನು ಪಡ್ಕೊಂಡು, ತನ್ನಲ್ಲಿಯೇ ಇರುವಂತಹ ಈ ದೌರ್ಬಲ್ಯವನ್ನು ಗುರುತಿಸಿಕೊಂಡು ಈ ಒಂದು ಚಾಲೆಂಜ್ಗೆ ಉತ್ತರವನ್ನು ಕಂಡುಕೊಳ್ಳಬೇಕು. ಇದು ಮಗನಿಂದ ಸಾಧ್ಯ ಮತ್ತು ಮಗನಿಂದಲೇ ಸಾಧ್ಯ ಆಗಬೇಕಾದದ್ದು. ಅಂದರೆ ನಮ್ಮೆಲ್ಲರಲ್ಲೂ ಇರಬಹುದಾದಂತಹ ಇಂತಹ ಸ್ವಭಾವವನ್ನು ಆ ಸ್ವಭಾವ ಅಂತಾನೆ ನಾವು ಪರಿಗಣಿಸ್ಕೊಂಡ್ಬಿಟ್ರೆ ಅದು ವ್ಯತ್ಯಯವಾಗಿರಬಹುದಾದ ಸಾಧ್ಯತೆಯೂ ಇದೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ನಾವು ಬದಲಾವಣೆ ಹೊಂದೋದು ಕಷ್ಟವಾಗಬಹುದು. ಇದು ಕೇವಲ ಸ್ವಭಾವ ಅಲ್ಲ, ಮಾನಸಿಕ ವ್ಯತ್ಯಯ ಎನ್ನುವ ಸತ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಆಗ ನಾವು ಸುಧಾರಿಸಿಕೊಳ್ಳೋದು ಸುಲಭವಾಗಬಹುದು. ಅಷ್ಟೇ ಅಲ್ಲ, ಹಲವಾರು ರೀತಿಯಾದಂಥ ಮಾನಸಿಕ ವ್ಯತ್ಯಯಗಳಿಗೆ ಆಪ್ತ ಸಲಹೆಗಾರರ ನೆರವನ್ನು ಪಡೆಯೋದಕ್ಕೆ ಹಿಂಜರಿಯೋದು ಬೇಡ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.